ಗಲ್ಲಿ ಕ್ರಿಕೆಟ್ ಗ್ರೌಂಡ್ ನ ಕಥೆ. ಹೊಂದ್ ಇದು ಗಲ್ಲಿ ಕ್ರಿಕೆಟ್. ಇಲ್ಲಿ ನಾವು ಆಡೋ ಪಿಚ್ದಾಗ ಒಂದ್ ಸೈಡ್ ಕಡಗಿ ಸ್ಟಂಪ, ಇನ್ನೊಂದ್ ಸೈಡ್ ಕಲ್ಲ ಇಲ್ಲಾಂದ್ರೆ ಟೈರ್ ಇದ್ದಿರ್ತೈತಿ. ಹೊಂದ ಇದು ಗಲ್ಲಿ ಕ್ರಿಕೆಟ್. ಇಲ್ಲಿ ಆಟ ಆಡ್ ಕೆಟ್ಟ ಮಂದಿ ಪ್ಲೇಯರ್ಸ್ ಬರ್ತಾರೋ ಮತ್ ಗ್ರೌಂಡ್ ಎಟ್ ಚಲೋ ಐತಿ ಇದನ್ನ ನೋಡ್ಕೊಂಡ ಈಚ ಕಡೆ ಈ ಡಾಂಬ, ಆಚ ಕಡೆ ಆ ಹುಂಚಿ ಗಿಡ, ಈ ಗಿಡ, ಇದ್ರೊಳಗ ರನ್ ಇರ್ತಾವ. ಹಿಂಗ ಕಂಡೀಷನ್ ಇಟ್ಕೊಂಡಿರ್ತೇವ. ಈ ಕಂಡೀಷನ್ ಬೌಂಡ್ರಿ ದಾಟಿ ಹೋಯ್ತಂದ್ರೆ not run, Hind ಹೋಯ್ತರ not run, ಕಂಟ್ಯಾಗ ಹೋಯ್ತರ not run, ಕಂಟ್ಯಾಗ ಜನ ಬಾಲ್ ಹೋಯ್ತಂದ್ರೆ ಗ್ರೌಂಡ್ ದಾಗ ಇರೋರು ಎಲ್ಲರೂ ಬಾಲ್ ಹಿಡ್ಕಟ್ ಹೋಗೋದ. ಇನ್ ಕೆಲವ್ರ ತಮಗೂ ಈ ಬಾಲ್ಗೂ ಏನು ಸಂಬಂಧ ಇಲ್ಲ ಅಂತ ಹೇಳಿ ಗಪ್ಕೊಂಡದ. ಇನ್ ಕೆಲವ್ರ ತಮ್ ತಮ್ ಗುಂಗದಾಗ ಕಚಾಡ್ಕೋತ ಇರ್ತಾರು. ಒಂದ್ ಇದು ಗಲ್ಲಿ ಕ್ರಿಕೆಟ್. ಇಲ್ಲಿ ಬೌಂಡ್ರಿ ಲೈನ್ ರೋಪ್ ಎಲ್ಲ ಇರಂಗಿಲ್ಲ. ನಾವು ಶಿಮಿಕಲ್ ಅಂತ ಗುಂಡ್ಕಲ್ ಇಟ್ಟಿರ್ತೇವ. ಬ್ಯಾಟ್ಸ್ಮನ್ ಹೊಡೆದಿದ್ ಶಾಟ್ ಎಲ್ಲ ಫೀಲ್ಡರ್ ಬೌಂಡ್ರಿ ಲೈನ್ ಫೀಲ್ಡಿಂಗ್ ಮಾಡಿದಂದ್ರೆ ಬ್ಯಾಟ್ಸ್ಮನ್ ಕನ್ಫ್ಯೂಸ್ ಆಗ್ತೈತಿ, ಅವ್ನು ಬೌಂಡ್ರಿ ಲೈನ್ ಹೊರ ಹೋಗಿ ಹಿಡ್ದಾನೋ ಒಳಗ್ ಹೋಗಿ ಹಿಡ್ದಾನೋ ಅಂತ ಹೇಳಿ. ಅದಕ್ಕ ಬ್ಯಾಟ್ಸ್ಮನ್ ಕನ್ಫರ್ಮ್ ಮಾಡ್ಕೋ ಸಲುವಾಗಿ ಬ್ಯಾಟಿಂಗ್ ಕ್ರೀಸ್ ಬಿಟ್ಟ ಬೌಂಡ್ರಿ ಲೈನ್ ತಕ ಬಂದು ನೋಡಿ ಹೋಗ್ತಾ. ಹ್ಮ್, ಇದು ಗಲ್ಲಿ ಕ್ರಿಕೆಟ್. ಇಲ್ಲಿ ಪ್ಲೇಯರ್ ಆಕ್ಷನ್ ಎಲ್ಲ ಇರಂಗಿಲ್ಲ. ಇಲ್ಲಿ ಸೆಲೆಕ್ಷನ್ ಪ್ರೊಸೆಸ್ ಹೆಂಗಿರ್ತಿ ಅಂದ್ರೆ ಬೇಡ್ಕೊಂಡ್ ಬರ್ ಕೇಳ್ತೇವ್, ಅದ್ರಾಗಿಂದ ಒಂದ್ ಯಾವ್ದ್ರ ಚಾಯ್ಸ್ ಮಾಡಿ ಆ ಕಡೆ ಈ ಕಡೆ ಹಸ್ಕೊಡ್ತೇವ್. ಹ್ಮ್, ಇದು ಗಲ್ಲಿ ಕ್ರಿಕೆಟ್. ಇಲ್ಲಿ ಎಲ್ಲಾರ್ಕಿಂತ ಹೆಚ್ಚ ಹಂಪರ್ ಬೆಸ್ಕು ಹತ್ತಿತಿ. ಹ್ಮ್, ಇದು ಗಲ್ಲಿ ಕ್ರಿಕೆಟ್. ಇಲ್ಲಿ ನಮ್ಮ ಟೀಮ್ ಪ್ಲೇಯರ್ ಔಟ್ ಆಗ್ಲಿ ಔಟ್ ಆಗ್ಲಿ ಅಂತ ಮಂತ್ರ ಜಪಿಸ್ತಿರ್ತಾರೋ. ಔಟ್ ಆದ ಕೂಡಲೇ ಪತ್ತೆ ಬ್ಯಾಟ್ ಹಿಡಿಕ ಹೋಗ್ತಾರೋ. ಮತ್ತ ಆಟ ಆಡೋ ಸ್ಟ್ರೈಕ್ ಬೇಕಂತ ಹೇಳಿ ರಿಸ್ಕ್ ತಗೊಂಡ್ ಸಿಂಗಲ್ ಓಡ್ತಾರೋ. ಹ್ಮ್, ಇದು ಗಲ್ಲಿ ಕ್ರಿಕೆಟ್ ಗ್ರೌಂಡ್. ಇಲ್ಲಿ ನಡುಕ್ ನಡುಕ್ ಮಂದಿ ಓಡಾಡ್ತಿರ್ತಾರೋ. ಅವ್ರು ದಾಟಿ ಹೋಗೋತನ ಮ್ಯಾಚ್ ಒಂದ್ ಸ್ಥಗಿತಗೊಳಿಸಲಾಗಿರ್ತೈತಿ.
ಇದಾಗಿತ್ರಿ ನಮ್ದು ಗಲ್ಲಿ ಕ್ರಿಕೆಟ್ ಸ್ಟೋರಿ. ಸ್ಟೋರಿ ಇಷ್ಟ ಆದ್ರ ಲೈಕ್, ಶೇರ್, ಕಮೆಂಟ್ ಮಾಡ್ರಿ.
Catch! Well catch!